ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನಾನು ಒಂದು ಹೊಸ ಹೋಮ್ ರೆಮಿಡಿನ ತೊಗೊಬಂದಿದ್ದೀನಿ. ಇವತ್ತು ಏನಪ್ಪ, ಏನಿರ್ಬೋದು, ಇವತ್ತು ಯೂಸ್ಫುಲ್ಲ, ಯಾವ ಥರ ಎಲ್ಲರಿಗೂ ಇಷ್ಟ ಆಗುತ್ತಾ ಅಂತ ತಿಳಿಸೋಣ ಬನ್ನಿ. ಮತ್ತು ಇನ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರೋ, ನೋಡ್ತಾ ಇರಲ್ವೋ, ದಯವಿಟ್ಟು ಹೊಸ್ದಾಗಿ ನೋಡೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿಕೊಂಡ್ರೆ ಹೊಸದಾಗಿ ವಿಡಿಯೋ ಏನು ಹಾಕ್ತೀನಿ ಅದರಲ್ಲಿ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ. ಇವತ್ತು ನಾನು ಒಂದು ತುಂಬ ಯೂಸ್ಫುಲ್ ಆಗುತ್ತೆ ಎಲ್ಲರಿಗೂ, ಯಾರು ಬೇಕಾದ್ರೂ ಟ್ರೈ ಮಾಡ್ಬೋದು. ಇವತ್ತು ನಾನು ನಮ್ಮ ಲಿಪ್ಪು ಯಾವ ಥರ ಮನೆಯಲ್ಲೇ ಪಿಂಕಿಶ್ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತೀನಿ. ಮನೆಯಲ್ಲೇ ನಾವು ಯಾವ ಥರ ಸ್ಕ್ರಬ್ ಮಾಡ್ಕೊಳ್ಬೋದು. ನಮ್ಮ ತುಟಿ ಏನಿರುತ್ತೆ ಅದು ಹೊಡ್ಕೊಳ್ಳುತ್ತೆ ಮತ್ತು ಚರ್ಮ ಕಿತ್ಕೊಳ್ಳುತ್ತೆ. ಕೆಲವ್ರಿಗಂತೂ ಯಾವಾಗಲೂ ಡ್ರೈ ಆಗೇ ಇರುತ್ತೆ. ಕೆಲವರು ಎನಿ ಟೈಮ್ ಲಿಪ್ ಬಾಮ್ ಹಚ್ಚಿರ್ತಾರೆ, ಆದರೂ ಕೂಡ ಅದು ಡ್ರೈ ಆಗ್ತಾನೆ ಇರುತ್ತೆ. ಇನ್ನು ಕೆಲವರು ಯಾವಾಗಲೂ ಲಿಪ್ಸ್ಟಿಕ್ನ ಹಾಕ್ತಾ ಇರ್ತಾರೆ. ಸೊ ಆ ಥರ ಎಲ್ಲ ಮಾಡೋದ್ರ ಬದಲು ಹೋಮ್ ಮೇಡು ಯಾವ ಥರ ನಾವು ವಿತೌಟ್ ಕೆಮಿಕಲಲ್ಲಿ ನಮ್ಮ ತುಟಿಗಳನ್ನು ಪಿಂಕಿಶ್ ಮಾಡ್ಕೊಳ್ಬೋದು ಮತ್ತು ಯಾವ ಥರ ಸ್ಕ್ರಬ್ ಮಾಡಿಕೊಂಡ್ರೆ ನಮ್ಮ ತುಟಿ ಎಷ್ಟು ಸಾಫ್ಟ್ ಆಗುತ್ತೆ ಮತ್ತು ಎಷ್ಟು ಪಿಂಕಿಶ್ ಆಗುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ನಾನು ತುಂಬ ಈಸಿ ಮೆಥಡಲ್ಲಿ ಒಂದು 3 ಪದಾರ್ಥನ ಬಳಸಿ ನಮ್ಮ ತುಟಿನ ಸ್ಕ್ರಬ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇದನ್ನು ನಾವು ವಾರದಲ್ಲಿ ಒಂದು 3 ಸರಿ ಮಾಡಿಕೊಂಡ್ರು ಓಕೆ, ಅಥವಾ ನೀವು ಪ್ರತಿ ನೈಟು ಮಲ್ಕೊಳ್ಳೋಕ್ಕಿಂತ ಮುಂಚೆ ಇದನ್ನು ನೀವು ಅಪ್ಲೈ ಮಾಡಿ ಒಂದು 5ರಿಂದ 10 ನಿಮಿಷ ಬಿಟ್ಟು ವಾಶ್ ಮಾಡ್ಕೊಳ್ತೀನಿ ಅಂತಂದ್ರೂ ನೀವು ಲಿಪ್ಸ್ಟಿಕ್ ಹಚ್ಚದೇನೆ ನಿಮ್ಮ ತುಟಿ ಪಿಂಕಿಶ್ ಆಗಿ ಯಾವಾಗಲೂ ಇರುತ್ತೆ. ಜೊತೆಗೆ ನಮ್ಮ ಈ ತುಟಿ ಏನಿರುತ್ತೆ ಅದು ಯಾವಾಗಲೂ ಸಾಫ್ಟ್ ಆಗಿರುತ್ತೆ. ಕೆಲವ್ರಿಗೆ ಒಡ್ಕೊಂಡಾಗ ಚರ್ಮ ಎಲ್ಲ ಬರ್ತಾ ಇರುತ್ತೆ. ಸೊ ಆ ಥರ ಎಲ್ಲ ಏನೂ ಬರಲ್ಲ. ಇದರಿಂದ ನಮಗೆ ಯಾವಾಗಲೂ ಡ್ರೈ ಆಗದೆ ಇರೋದನ್ನು ಅವಾಯ್ಡ್ ಮಾಡುತ್ತೆ. ಯಾವಾಗಲೂ ಇದು ನಮಗೆ ಸಾಫ್ಟ್ ಆಗಿರೋದನ್ನು ಕಂಟಿನ್ಯೂ ಮಾಡುತ್ತೆ ಅಂತ ಹೇಳ್ತಾ, ಎಷ್ಟೇ ಬ್ಲ್ಯಾಕ್ ತುಟಿ ಇರುತ್ತೆ ಕೆಲವ್ರಿಗೆ, ಅಂಥವ್ರು ಕೂಡ ಈ ಒಂದು ಸ್ಕ್ರಬ್ನ ಮನೆಯಲ್ಲೇ ಮಾಡ್ಕೊಳ್ಳಿ, ತುಂಬ ಯೂಸ್ಫುಲ್ ಆಗುತ್ತೆ ಅಂತ ತಿಳಿಸ್ತಾ, ಕೆಲವ್ರಿಗೆ ಎನಿ ಟೈಮ್ ಡ್ರೈ ಆಗಿರುತ್ತೆ, ಸೊ ಅಂಥವ್ರು ಕೂಡ ಯೂಸ್ ಮಾಡ್ಕೊಳ್ಳಿ. ಈಗ ಲಿಪ್ಸ್ಟಿಕ್ ಎನಿ ಟೈಮ್ ಹಾಕಿರ್ತೀರ ನೋಡಿ, ಅಂಥವ್ರು ಕೂಡ ಇದನ್ನು ಈವ್ನಿಂಗ್ ಅಥವಾ ನೈಟ್ ಟೈಮಲ್ಲಿ ಇದನ್ನು ಒಂದು ವಾರದಲ್ಲಿ ಫ್ರೀ ಇತ್ತು ನೀವು ಅಂತ ಅನ್ನೋದಾದರೆ ಪ್ರತಿದಿನ ಮಾಡ್ಕೊಳ್ಳಿ. ಇಲ್ಲ ಅನ್ನೋದಾದರೆ ನಂಗೆ ಟೈಮ್ ಸಿಗಲ್ಲ ಅನ್ನೋದಾದರೆ ವಾರದಲ್ಲಿ 3 ಸರಿ ಮಾಡ್ಕೊಳ್ಳಿ. ಸೊ ಅದರ ರಿಸಲ್ಟ್ ನಿಮಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಅಂತ ಹೇಳ್ತಾ, ಇವಾಗ ನಾನು ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ತೋರಿಸ್ತೀನಿ ಬನ್ನಿ. ಸ್ಕ್ರಬ್ನ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೆ ನಾನಿಲ್ಲಿ 1 ಟೇಬಲ್ ಸ್ಪೂನ್ ಆಗೋಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಇದು ಜಾಸ್ತಿ ದಪ್ಪ ಮಾಡಿಕೊಡ್ಬೇಡಿ, ಈ ಥರ ಮೀಡಿಯಮ್ ಆಗಿದ್ದರೆ ಓಕೆ. ಇದಕ್ಕೆ ನಾನು 1 ಟೇಬಲ್ ಸ್ಪೂನ್ ಆಗೋಷ್ಟು ಜೇನುತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಜೇನುತುಪ್ಪ ನೀವು ಯಾವುದು ತೊಗೊಂಡ್ರು ಓಕೆ. ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಈ ಸಕ್ಕರೆ ಸ್ಕ್ರಬ್ನ ಮಾಡ್ಕೊಳ್ಳೋದ್ರಿಂದ ನಮ್ಮ ತುಟಿ ಅಂತೂ ನೋಡಲಿಕ್ಕೆ ತುಂಬ ಸಾಫ್ಟಾಗಿರುತ್ತೆ, ಜೊತೆಗೆ ಪಿಂಕಿಶ್ ಬರುತ್ತೆ ಅಂತ ತಿಳಿಸ್ತಾ ಇದಕ್ಕೆ ನಾನಿಲ್ಲಿ ಒಂದು 1/4 ಟೇಬಲ್ ಸ್ಪೂನ್ ಆಗುವಷ್ಟು ಫ್ರೆಶ್ ಆಗಿರುವಂತಹ ಕೊಬ್ಬರಿ ಎಣ್ಣೆನೇ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಬೇಡ ಅನ್ನೋರು, ಕೊಬ್ಬರಿ ಎಣ್ಣೆ ನನಗೆ ಮನೇಲಿ ಇಲ್ಲ ಅನ್ನೋರಾದರೆ ತುಪ್ಪ ಹಾಕ್ಕೊಳ್ಳಿ, ತುಪ್ಪ ಬೇಡ ಅನ್ನೋರು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಳಿ. ಇದನ್ನು ನೀವು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನು ಒಂದು 2ರಿಂದ 3 ನಿಮಿಷ ಅದು ಎಲ್ಲ ಮಿಕ್ಸ್ ಆಗೋ ಥರ ತನಕನೂ ನಾನು ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಇದು ಮಿಕ್ಸ್ ಮಾಡ್ಕೊಳ್ಳೋವಾಗ ನಾನು ಯಾವ ಥರ ಮಾಡ್ಕೊಳ್ಬೇಕಂತ ನಿಮಗೆ ನೋಡಿ, ಇಷ್ಟು ಬಂದರೆ ಸಾಕು. ನೋಡಲಿಕ್ಕೆ ತುಂಬಾ ಚೆನ್ನಾಗಿದೆ. ಜಾಸ್ತಿ ಲಿಪ್ಸ್ಟಿಕ್ ಯೂಸ್ ಮಾಡೋದ್ರ ಬದಲು ಈ ಥರ ಮಾಡಿಕೊಂಡ್ರೆ ನಮ್ಮ ಸ್ಕಿನ್ ಚೆನ್ನಾಗಿರುತ್ತೆ. ಇಷ್ಟು ಬಂದರೆ ಸಾಕು. ಇವಾಗ ಅಪ್ಲೈ ಮಾಡೋದನ್ನ ತೋರಿಸ್ತೀನಿ ನೋಡಿ. ನಾನು ಈ ಥರ ಸ್ಕ್ರಬ್ನ ಮಾಡ್ಕೊಂಡಿದ್ದೀನಿ. ಈ ಥರ ಸ್ಕ್ರಬ್ನ ಮಾಡಿಕೊಂಡು ನಾವು ನೋಡಿ
ಈ ಥರ ಅಪ್ಲೈ ಮಾಡ್ಕೊಳ್ಬೇಕು. ಇದನ್ನು ಚೆನ್ನಾಗಿ ಉಜ್ಕೋಬೇಕು. ಇದು 2 ನಿಮಿಷ ಇದನ್ನು ಚೆನ್ನಾಗಿ ಉಜ್ಜಿ, ಯಾಕಂದರೆ ಇದು ಎಷ್ಟೇ ಬ್ಲ್ಯಾಕು ಕಲೆ ಇದ್ರೂ, ಬ್ಲ್ಯಾಕು ಲಿಪ್ಸ್ ಇದ್ರೂ ನಮಗೆ ಇದು ಪಿಂಕಿಶಿಗೆ ಟರ್ನ್ ಆಗಲಿಕ್ಕೆ ಹೆಲ್ಪ್ ಮಾಡುತ್ತೆ. ಜೊತೆಗೆ ನಮಗೆ ಯಾವಾಗ್ಲೂ ಡ್ರೈ ಆಗಿರೋ ಸ್ಕಿನ್ ತುಟಿಗೂ ಕೂಡ ಯೂಸ್ ಆಗುತ್ತೆ. ಜೊತೆಗೆ ನಮಗೆ ಏನಪ್ಪ ಅನ್ನೋದಾದರೆ ವೈಟು ಬರ್ತಾ ಇರುತ್ತೆ ನಮ್ಮ ತುಟಿ, ಏನೇ ಮಾಡಿದ್ರೂ ಬೆಳ್ಳಿ ಬೆಳಿಗ್ಗೆನೇ ಇರುತ್ತೆ ನೋಡಿ, ಅಂಥವ್ರಿಗೂ ಕೂಡ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ಜೊತೆಗೆ ಇದು ಆರೋಗ್ಯವಾಗಿಯೂ ಕೂಡ ನಮ್ಮ ತುಟಿನ ಇದು ಚೆನ್ನಾಗಿ ನೋಡ್ಕೊಳ್ಳುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಸಕ್ಕರೆ ಸ್ಕ್ರಬ್ನ ನೀವು ಕೂಡ ಟ್ರೈ ಮಾಡಿ. ಜೊತೆಗೆ ಇದನ್ನು ಹಚ್ಚಿದ ನಂತರ 10 ನಿಮಿಷ ಏನು ಮಿಕ್ಕಿದೆಯೋ ಅದನ್ನು ಅಲ್ಲಿಗೆ ಅಪ್ಲೈ ಮಾಡಿ ಪ್ಯಾಕ್ ಮಾಡೋ ಥರ ಮಾಡ್ಕೊಳ್ಳಿ. ಇದನ್ನು ಪ್ಯಾಕ್ ಮಾಡ್ಕೊಳ್ಳೋ ಥರ ಮಾಡಿಕೊಂಡ್ರೆ 10 ನಿಮಿಷ ಬಿಡಿ. 10 ನಿಮಿಷ ಬಿಟ್ಟ ನಂತರ ನೀವು ಬೆಚ್ಚಗಿರೋ ನೀರಲ್ಲಿ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡ್ಕೊಂಡ ನಂತರ 10 ನಿಮಿಷ ಬಿಟ್ಟು ನೀವು ಯಾವುದನ್ನು ಲಿಪ್ ಬಾಮ್ನ ರೆಗ್ಯುಲರಾಗಿ ಯೂಸ್ ಮಾಡ್ತೀರೋ ಅದನ್ನು ಅಪ್ಲೈ ಮಾಡಿ ಅಂತ ಹೇಳ್ತಾ, ಈ ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದ್ರಿಂದ ನಮಗೆ ಸ್ಕಿನ್ಗಾಗಲಿ ಅಥವಾ ನಮ್ಮ ಬಾಡಿಗಾಗಲಿ ತುಂಬಾ ಯೂಸ್ಫುಲ್ ಆಗುತ್ತೆ. ಜೊತೆಗೆ ಸಕ್ಕರೆ ಜೊತೆ ಹನಿ ಜೊತೆ ಮಿಕ್ಸ್ ಮಾಡಿದ್ರೆ ಇದು ಅಷ್ಟೇ ನಮ್ಮ ಫೇಸ್ಗಾಗಲಿ ನಮ್ಮ ಲಿಪ್ಗಾಗಲಿ ತುಂಬಾ ಗ್ಲೋ ಕೊಡುತ್ತೆ. ಇದನ್ನು ನೀವು ಟ್ರೈ ಮಾಡಿ. 10 ನಿಮಿಷ ಬಿಟ್ಟು ವಾಶ್ ಮಾಡ್ಕೊಳ್ಳೋಣ.
ನೋಡಿದ್ರಲ್ಲ, ಇದನ್ನು ನಾನು ಅಪ್ಲೈ ಮಾಡಿ 10 ನಿಮಿಷ ಬಿಟ್ಟು ವಾಶ್ ಮಾಡಿದ್ದೀನಿ ನೋಡಿ.
ಎಷ್ಟು ಗ್ಲೋ ಬರುತ್ತೆ ಅಂತ. ಜೊತೆಗೆ ನಾವು ಸ್ಕ್ರಬ್ ಮಾಡೋದ್ರಿಂದ ನಮ್ಮ ತುಟಿ ಯಾವಾಗ್ಲೂ ಡ್ರೈ ಆಗದೆ ಇರೋ ಥರ ಕಾಪಾಡುತ್ತೆ ಅಂತ ಹೇಳ್ತಾ, ಇವತ್ತಿನ ಈ ಸ್ಕ್ರಬ್ಬು ಅಂದರೆ ಸಕ್ಕರೆ ಸ್ಕ್ರಬ್ನ ನೀವು ಎಲ್ಲರೂ ಕೂಡ ಟ್ರೈ ಮಾಡಿ. ಎಸ್ಪೆಷಲಿ ಚಳಿ ಟೈಮ್ಗೆ ಫುಲ್ಲು ತುಟಿ ಎಲ್ಲ ಹೊಡ್ಕೊಳ್ಳುತ್ತೆ ನೋಡಿ, ಅಂಥ ಟೈಮಲ್ಲಿ ನಿಮ್ಮೆಲ್ಲರಿಗೂ ಯೂಸ್ ಆಗುತ್ತೆ ಅಂತ ತಿಳಿಸ್ತಾ, ಇವತ್ತು ನಾನು ಈ ಹೋಮ್ ಮೇಡ್ ಸ್ಕ್ರಬ್ಬು ಏನಿದೆ ಅದನ್ನು ಬೇಕಿದ್ರೆ ನೀವು ಪ್ರತಿ ರಾತ್ರಿ ಮಾಡಿಕೊಂಡ್ರು ತುಂಬಾ ರಿಸಲ್ಟ್ ಕೊಡುತ್ತೆ. ಇವಾಗ ಒಂದು 5ರಿಂದ 10 ನಿಮಿಷ ಬಿಟ್ಟು ಯಾವ್ದಾದ್ರು ಒಂದು ಲಿಪ್ ಬಾಮ್ನ ಹಚ್ಕೊಳ್ಳಿ, ನಿಮಗೇ ರಿಸಲ್ಟ್ ಗೊತ್ತಾಗುತ್ತೆ. ಯಾಕಂದರೆ ಹಚ್ಚೋಕ್ಕಿಂತ ಮುಂಚೆ ಎಷ್ಟು ರಫ್ ಇತ್ತು, ಹಚ್ಚಾದ್ಮೇಲೆ ಎಷ್ಟು ಸಾಫ್ಟ್ ಆಗಿದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತಾಗತ್ತೆ ಅಂತ ಹೇಳ್ತಾ, ಇವತ್ತಿನ ಹೋಮ್ ರೆಮಿಡಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ನಾಳೆ ಒಂದು ಹೊಸ ಹೋಮ್ ರೆಮಿಡಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.